ಬಿಗ್ ಬಾಸ್ ಸ್ಪರ್ಧೆ ಆಗಿರುವಂತಹ ಗಿಲ್ಲಿ ನಟ ಕ್ಯಾಪ್ಟನ್ ಅರ್ಹತೆ ಇಲ್ಲದಿದ್ದರೂ ಕೂಡ ಕ್ಯಾಪ್ಟನ್ ರೂಮ್ ಬಳಸ್ತಿದ್ದಾರೆ. ಬಿಗ್ ಬಾಸ್ ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಪರ್ಮಿಷನ್ ಅನ್ನ ಕೇಳಬೇಕು, ಕ್ಯಾಪ್ಟನ್ ಪರ್ಮಿಷನ್ ಅನ್ನ ಕೇಳಬೇಕು. ಗಿಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಅರ್ಹತೆ ಇಲ್ವಾ ಅಥವಾ ಅರ್ಹತೆ ಇದಾನಾ, ಇದೆಲ್ಲವೂ ಕೂಡ ತಿಳಿದುಕೊಳ್ಬೇಕಲ್ವಾ? ಸೊ ಬಿಗ್ ಬಾಸ್ ಮನೆ ಅಂತಂದಾಗ ಅಲ್ಲಿ ರೂಲ್ಸ್ಗಳು ಸಿಕ್ಕಾಪಟ್ಟೆ ಇರುತ್ತೆ. ಆ ರೂಲ್ಸ್ಗಳನ್ನ ಫಾಲೋ ಮಾಡುವಂತ ಹೇಳ್ತಾರೆ. ಆದ್ರೆ ಅದು ಯಾವುದಕ್ಕೂ ಕೂಡ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ನಾನು ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದೀನಿ ಅನ್ನುವಂಥ ಮಾತುಗಳನ್ನೇ ಆಡ್ತಾರೆ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಬಿಗ್ ಬಾಸ್ ಸ್ಪರ್ಧೆ ಆಗಿರುವಂತಹ ಗಿಲ್ಲಿ ನಟ ಕ್ಯಾಪ್ಟನ್ ಅರ್ಹತೆ ಇಲ್ಲದಿದ್ದರೂ ಕೂಡ ಕ್ಯಾಪ್ಟನ್ ರೂಮ್ ಬಳಸ್ತಿದ್ದಾರೆ. ಎಸ್, ಈ ಮಾತು ಸಹಜವಾಗಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಗಿಲ್ಲಿಯು ಕೂಡ ಒಂದಿಷ್ಟು ಕ್ಯಾಪ್ಟನ್ ಆಗಬೇಕು, ಆ ರೂಮ್ನ ಅನುಭವವನ್ನ ಅನುಭವಿಸಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆ ಇರುತ್ತೆ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಗೆ ಹೋದಂಥ ಪ್ರತಿಯೊಬ್ಬ ಸ್ಪರ್ಧಿಯ ಒಂದು ಕನಸು ಏನಪ್ಪಾ ಅಂತಂದ್ರೆ, ಮೊದಲು ನಾನು ಕ್ಯಾಪ್ಟನ್ ಆಗಬೇಕು, ಫಸ್ಟ್ ಕ್ಯಾಪ್ಟನ್ ನಾನಾಗಬೇಕು, ಆ ಕ್ಯಾಪ್ಟನ್ ರೂಮನ್ನು ನಾನು ಬಳಸಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ. ಯಾಕಂದ್ರೆ ಈ 12 ಸೀಸನ್ನಲ್ಲಿ ಪ್ರತಿಯೊಬ್ಬರು ಕೂಡ ಒಂದಿಷ್ಟು ಅನುಭವ ಇದ್ದೇ ಇರುತ್ತೆ, ಆ ಹಂಬಲ ಇದ್ದೇ ಇರುತ್ತೆ. ಸೊ ಈಗ ಗಿಲ್ಲಿಯನ್ನ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಆ ಕ್ಯಾಪ್ಟನ್ ಒಂದ್ ಕಡೆ ಪಟ್ಟವನ್ನ ತೆಗೆದುಕೊಳ್ಳೋದಕ್ಕೆ ಆಗಿರ್ಬೋದು, ಕ್ಯಾಪ್ಟನ್ ಆಗಬೇಕು ಅನ್ನುವಂಥದ್ದಾಗಿರ್ಬೋದು, ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಒಂದು ಹಂಬಲ ಇದೆ ಅವರಿಗೂ ಕೂಡ, ನಾನು ಕ್ಯಾಪ್ಟನ್ ಆಗಬೇಕು, ನಾನು ಕೂಡ ಆ ಕ್ಯಾಪ್ಟನ್ ರೂಮಲ್ಲಿ ಹೋಗಬೇಕು ಅಂತದ್ದು. ಆದ್ರೆ ಇದೆಷ್ಟು ಸೀಸನ್ಗಳಲ್ಲಿ ಗಮನಿಸ್ತಾ ಹೋದಾಗ ಕ್ಯಾಪ್ಟನ್ ಆಗಬೇಕು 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 ಅನ್ನುವಂಥದ್ರ ಜೊತೆಗೆ ವೈಸ್ ಕ್ಯಾಪ್ಟನ್ ಯಾರೂ ಕೂಡ ಆಗಿರ್ಲಿಲ್ಲ, ಇಲ್ಲಿವರೆಗೂ ಕೂಡ ಯಾರು ಆಗಿರ್ಲಿಲ್ಲ. ಬಟ್ ಈ ಸೀಸನ್ ಅಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕ್ಯಾಪ್ಟನ್ ಯಾರಾಗ್ತಾರೆ ಅವರ ಹಿಂದೆ ಗಿಲ್ಲಿ ಇರ್ತಾರೆ. ನಾನು ಕೂಡ ವೈಸ್ ಕ್ಯಾಪ್ಟನು, ನಾನು ಕೂಡ ಬಿಗ್ ಬಾಸ್ ಮನೆಯ ವೈಸ್ ಕ್ಯಾಪ್ಟನ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಓಡಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಈಗ ಒಂದು ಪ್ರಶ್ನೆ ಏನು ಮೂಡ್ತಾ ಇರುವಂಥದ್ದು, ಗಿಲ್ಲಿ ಕ್ಯಾಪ್ಟನ್ ಆಗಬಹುದು, ಆಡಬೇಕು, ಚೆನ್ನಾಗಿ ಆಡಬೇಕು, ಅದ್ಭುತವಾಗಿ ಆಡಬೇಕು, ಚಾಣಾಕ್ಷತನದಿಂದ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಬೇಕು, ಕ್ಯಾಪ್ಟನ್ಸಿ ಆಟ ಅಂತಂದಾಗ ಬಹಳಷ್ಟು ಎಲ್ಲ ಕಡೆ ಕಣ್ಣಿಟ್ಟು ಆಡಬೇಕು. ಆದ್ರೆ ಇಲ್ಲಿ ಅದ್ಯಾವುದೂ ಕೂಡ ನಡೆಯಲ್ಲ. ಗಿಲ್ಲಿ ನೋಡಿ ಜೋಡಿ ಹಾಕಿ ಒಂದ್ ಕಡೆ ಕ್ಯಾಪ್ಟನ್ ಆಟ ಆಡ್ತಾರೆ. ಆ ಆಟ ಆಡಿದಂಥ ಸಂದರ್ಭದಲ್ಲಿ ಎಲ್ಲಿ ಏನು ಕೂಡ ರಿಸಲ್ಟ್ ಬರೋದಿಲ್ಲ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈಗ ಈ ಸಹಜವಾಗಿ ಯಾಕೆ ಈ ಮಾತನ್ನ ಕೇಳಿ ಬರ್ತಾ ಇದೆ ಅಂತಂದ್ರೆ ನೋಡಿ, ಬಿಗ್ ಬಾಸ್ ಸ್ಪರ್ಧೆ ಆಗಿರುವಂತಹ ಗಿಲ್ಲಿ ನಟ ಕ್ಯಾಪ್ಟನ್ ಅರ್ಹತೆ ಇಲ್ಲದಿದ್ರು ಕೂಡ ಕ್ಯಾಪ್ಟನ್ ರೂಮ್ ಬಳಕೆಯನ್ನ ಮಾಡ್ತಾ ಇದ್ದಾರಲ್ಲ, ಇದು ಬಿಗ್ ಬಾಸ್ ನಿಯಮವನ್ನ ಉಲ್ಲಂಘನೆ ಮಾಡಿದ ಹಾಗೆ ಬಿಗ್ ಬಾಸ್ ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸೊ ವೀಕೆಂಡ್ ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿಚ್ಚ ಸುದೀಪ್ ಅವರಿಂದ ಒಂದಿಷ್ಟು ಪಾಠ ಕಲಿಯುವ ಎಲ್ಲಾ ಸಾಧ್ಯತೆಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಜನಪ್ರಿಯರಾಗಿರುವಂತಹ ಗಿಲ್ಲಿ ನಟ ಸುದೀಪ್ ಅವರ ಹೊರತುಪಡಿಸಿ ಬೇರೆ ಯಾರ ಮಾತು ಕೂಡ ಕೇಳುವುದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಯಾರೇ ಬರಲಿ, ಯಾರೇ ಹೋಗ್ಲಿ, ಏನೇ ಆಗ್ಲಿ, ಆದರೆ ವೀಕೆಂಡ್ ಬಂತು ಅಂತಂದ್ರೆ ಸಾಕು, ಅಣ್ಣ ಇಲ್ಲ ಅಣ್ಣ, ಎಲ್ಲ ಕೇಳ್ತೀನಣ್ಣ, ಅದು ಏನೋ ಒಂದಿಷ್ಟು ಮಾತಿನ ಬರದಲ್ಲಿ ಬಂತಣ್ಣ, ಇಲ್ಲಣ್ಣ ನಾನು ರೂಲ್ಸ್ ಏನು ತಪ್ಪು ಫಾಲೋ ಮಾಡ್ತಿದ್ದೆ ಅಣ್ಣ, ಬಟ್ ಎಲ್ಲೂ ಗಿಲ್ಲಿ ರೂಲ್ಸ್ ಬ್ರೇಕ್ ಆಗಿಲ್ವಾ ಅಂತ ಕೇಳಿದಾಗ, ಇಲ್ಲ ಬ್ರೇಕ್ ಆಗಿದೆ ಅಣ್ಣ, ಬಟ್ ಅದು ಇಷ್ಟೆಲ್ಲ ಆಗಿದೆ ಅಂತ ಗೊತ್ತಿರಲಿಲ್ಲ ಅಣ್ಣ ಅನ್ನುವಂಥದ್ದು. ಸೊ ಈ ರೀತಿ ಆದಂಥ ಅದನ್ನು ಹೊರತುಪಡಿಸಿದ್ರೆ ಯಾರ ಮಾತು ಕೂಡ ಗಿಲ್ಲಿ ಕೇಳೋದೇ ಇಲ್ಲ, ಎಲ್ಲೂ ಕೂಡ ಹೇಳೋದಿಲ್ಲ. ನೋಡಿ, ಗಿಲ್ಲಿ ನಟ ಅವರು ಕಳೆದ 2 ತಿಂಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಉತ್ತಮವಾಗಿ ಆಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ, ಸಾಕಷ್ಟು ಒಂದು ರೀತಿಯಾದಂಥ ಹೆಮ್ಮೆ ಇದೆ ನಮ್ಮೆಲ್ರಿಗೂ ಕೂಡ. ಇಲ್ಲಪ್ಪ ಹಳ್ಳಿ ಐದ ಆಡ್ತಾ ಇದ್ದಾನೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ, ಬಿಗ್ ಬಾಸ್ ಈ ಬಾರಿಗೆ ಗಿಲ್ಲಿನ ಗೆಲ್ಲೋದು ಅನ್ನುವಂಥದ್ದು ಒಂದು ಲೆಕ್ಕಾಚಾರದಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಸೊ ಈಗ ಅನೇಕ ಬಾರಿ ಅವರ ಆಟ ಹಳಿ ತಪ್ಪಿದ್ದಂಥದ್ದು ಸಹಜವಾಗಿ ನಾವು ಗಮನಿಸಿದ್ವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡುವಂಥದ್ದಾಗಿರ್ಬೋದು, ಕಾಮಿಡಿ ವಿಚಾರದಲ್ಲಿ ಒಂದಿಷ್ಟು ಬೇರೆಯವ್ರನ್ನ ಕಾಲು ಎಳೆಯುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಬೇರೆಯವ್ರನ್ನ ಹೀಯಾಳಿಸೋದಾಗಿರ್ಬೋದು. ಈ ರೀತಿಯಾಗಿ ಅವಾಗ ಹೇಳ್ತಾ ಹೇಳ್ತಾ ಏನಾದರೂ ಮುಂದಿನ ಮನುಷ್ಯ ಸೀರಿಯಸ್ ಆಗಿಬಿಟ್ರೆ ತಾನು ಕೂಡ ಸೀರಿಯಸ್ ಆಗಿಬಿಡೋದು. ಯಾಕಣ್ಣ ನೀನು ಕಾಮಿಡಿ ಅಂತ ಅನ್ಕೊಳ್ತೀಯ, ನಾನು ಸೀರಿಯಸ್ ಆಗಿ ಹೇಳಿದ್ದೀನಿ ಅಂತ ಅನ್ಕೋ, ಸೊ ನಾನು ಹಂಗೆ ಹೇಳ್ತೀನಂತ ನೀನೆಲ್ಲ ಇದು ಮಾಡಕ್ಕೆ ಹೋಗಬೇಡ, ಸುಮ್ಮನೆ ನೀನು ಹೇಳಬೇಕಂತ ಅನಿಸ್ತು ಹೇಳ್ದೆ, ಇಟ್ಕೋದಾದ್ರೆ ಇಟ್ಕೊಳ್ಳಿ, ಇಲ್ಲ ಅದಾದ್ರೆ ಬಿಡಿ ಅನ್ನುವಂಥ ಮಾತುಗಳು. ಅಂತಂದ್ರೆ ವೀಕೆಂಡ್ನಲ್ಲಿ ಸುದೀಪ್ ಅವರು ಯಾವ ರೀತಿಯಾಗಿ ಟಾಂಗನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಮಾತುಗಳನ್ನ ಆಡ್ತಾರೆ, ಅದೆಲ್ಲವೂ ಕೂಡ ಮಿಮಿಕ್ರಿಯನ್ನ ಪ್ರತಿ ವಾರವೂ ಕೂಡ ಮಾಡ್ತಾ ಬರ್ತಾ ಇದ್ದಾನೆ, ಈಗಲೂ ಕೂಡ ಮಾಡ್ತಾ ಇದ್ದಾನೆ. ಸೊ ಇದೀಗ ಹಳಿ ತಪ್ಪಿದಂಥ ಸಂದರ್ಭದಲ್ಲೂ ಕೂಡ ಸುದೀಪ್ ಅವರು ಬುದ್ಧಿ ಹೇಳುವ ಮೂಲಕ ಅವರನ್ನ ತಿದ್ದಿ ತೀಡಿಸಿ ಹೋಗ್ತಾರೆ. ಪ್ರತಿ ವಾರ ಬರ್ತಾರೆ, ನೋಡಿ ಈ ರೀತಿಯಾಗಿ ತಪ್ಪಾಗ್ತಾ ಇದೆ, ಬೇಡ, ಇದು ಹೊರಗಡೆ ಬೇರೆ ರೀತಿಯಾದಂಥ ಸಂದೇಶ ಹೋಗ್ತಾ ಇದೆ, ಸರಿಯಲ್ಲ ಅಂತ ಪ್ರತಿ ಬಾರಿಯೂ ಕೂಡ ಹೇಳೋದು, ಇವ್ರು ಮಾಡದಂಗೆ ಮಾಡೋದು. ಸೊ ಈಗ ಅವರು ಕ್ಯಾಪ್ಟನ್ಸಿ ಅರ್ಹತೆ ಪಡೆಯದಿದ್ರೂ ಕೂಡ ಒಂದು ಕಡೆ ಕ್ಯಾಪ್ಟನ್ ರೂಮ್ ಅನ್ನ ಬಳಸುವ ಹಂಬಲದಲ್ಲಿ ಇದ್ದಾರೆ ಅನ್ನುವಂಥದ್ದು ವೀಕೆಂಡ್ನಲ್ಲಿ ಈ ವಿಷಯ ಬಹಳಷ್ಟು ಚರ್ಚೆ ಆಗಲಿದೆ. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಗಿಲ್ಲಿ ನಟ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದಿದ್ದಾರೆ, ಸಿಕ್ಕಾಪಟ್ಟೆ ಪಡೆದಿದ್ದಾನೆ. ಅವನು ಏನೇ ಮಾಡಿದ್ರೂ ಕೂಡ ಸರಿ ಅನ್ನುವಂಥದ್ದು ಒಂದು ಗುಂಪಿದೆ. ಏ ಗಿಲ್ಲಿ ಸೂಪರ್ ರೀ, ಸಖತ್ತಾಗಿ ಆಡ್ತಾನೆ, ಏ ಕುಡುಗುರು ಕುಡುಗುರು ಕುಡುಗುರು, ಏ ಫಸ್ಟ್ ಶಿಫ್ಟು ಸೆಕೆಂಡ್ ಶಿಫ್ಟು ಕುಡುಗುರು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಗುಂಪು ಸಿದ್ಧ ಆಗೋಗ್ಬಿಟ್ಟಿದೆ. ಸೊ ಬಿಗ್ ಬಾಸ್ ಮನೆಯೊಳಗಿನ ವಿಷಯವನ್ನ ಮಾತನಾಡಲು ಹೋದ್ರೆ ಅವರು ಯಾರೇ ಹೇಳಿದ್ರು ಕೂಡ ತಪ್ಪು ತಿಳಿದುಕೊಳ್ಳೋದಿಲ್ಲ. ಸೊ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಬಂದ್ರೆ ಮಾತ್ರ ಅವರು ಸೈಲೆಂಟ್ ಆಗಿರೋದು. ಈಗ ಅವರು ಮಾಡಿದಂಥ ತಪ್ಪನ್ನ ತಿದ್ದಿಕೊಳ್ಳಲು ಒಂದ್ ಕಡೆ ಕಿಚ್ಚನೇ ಬರಬೇಕಾದಂಥ ಪ್ರಶ್ನೆ ಇದೀಗ ಸಹಜವಾಗಿ ಮೂಡ್ತಾ ಇದೆ. ನಾಳೆ ವೀಕೆಂಡು, ನಾಳೆ ಬರ್ತಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಡೆ ಈ ಕ್ಯಾಪ್ಟನ್ಸಿ ಆಟ ಇದೆಯಲ್ಲ, ಬಹಳಷ್ಟು ಒಂದು ರೀತಿಯಾಗಿ ನೋಡಿ, ಗಿಲ್ಲಿ ನಟ ಅವರಿಗೆ ಈ ವಾರ ಕ್ಯಾಪ್ಟನ್ಸಿ ಆಗುವ ಅವಕಾಶ ಒಂದ್ ಕಡೆ ತಪ್ಪಿತು. ಸೊ ಈ ವಾರ ಡಬಲ್ ಕ್ಯಾಪ್ಟನ್ ಆಗಿದ್ರು, ಯಾಕಂತಂದ್ರೆ ಸ್ಪಂದನ ಹಾಗೆ ಅಭಿಷೇಕ್ ಅವರು ಈಗ ಕ್ಯಾಪ್ಟನ್ ಪಟ್ಟವನ್ನ ಪಡೆದ್ರು. ಸೊ ಈ ಬಗ್ಗೆ ಒಂದಿಷ್ಟು ಘೋಷಣೆ ಆಗ್ತಾ ಇದ್ದ ಹಾಗೆ ಸ್ಪಂದನ ಹಾಗೂ ಅವರ ಸಾಕಷ್ಟು ಖುಷಿ ಪಡ್ತಾರೆ. ಅವರು ಸ್ವಾಗತಿಸಲು ಗಿಲ್ಲಿ ಒಂದಿಷ್ಟು ರೆಡಿ ಆಗ್ಬಿಡ್ತಾರೆ. ನಾನು ಉಪನಾಯಕ ಅನ್ನುವ ಮೂಲಕ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗ್ತಾರೆ, ಅಲ್ಲಿರುವಂತಹ ಬೆಡ್ ಮೇಲೆ ಮಲಗಿ ಕೆಲ ಹೊತ್ತು ವಿಶ್ರಾಂತಿಯನ್ನ ಪಡಿತಾರೆ. ಸೊ ಈ ಕ್ಯಾಪ್ಟನ್ ರೂಮ್ಗೆ ಕ್ಯಾಪ್ಟನ್ ಬಿಟ್ಟು ಇನ್ಯಾರೂ ಕೂಡ ಹೋಗಲು ಬೇಡ, ಇಲ್ಲಿ ಯಾರೂ ಕೂಡ ಹೋಗೋದು ಇಲ್ಲ, ರೂಲ್ಸ್ ಅನ್ನ ಬ್ರೇಕ್ ಮಾಡ್ದ ಹಾಗೆ. ಸೊ ಇದ್ರೂ ಕೂಡ ಅದನ್ನ ಬಳಸಲು ಬೇಕಾದ್ರೂ ಕೂಡ ಅವಕಾಶವನ್ನ ಕೇಳಬೇಕು. ಒಂದು ಕಡೆ ಪರ್ಮಿಷನ್ ಅನ್ನ ಕೇಳಬೇಕು, ಕ್ಯಾಪ್ಟನ್ ಪರ್ಮಿಷನ್ ಅನ್ನ ಕೇಳಬೇಕು. ಕ್ಯಾಪ್ಟನ್ ಪರ್ಮಿಷನ್ ಅನ್ನ ಕೇಳದೆ ಒಂದು ಕಡೆ ಅದರಲ್ಲೂ ಬೆಡ್ ಮೇಲೆ ಮಲಗಿ ಒಂದ್ ಕಡೆ ವಿಶ್ರಾಂತಿಯನ್ನ ಪಡಿತಾ ಇರುವಂಥದ್ದು ಈ ನಿಯಮಗಳಿಗೆ ಒಂದಿಷ್ಟು ವಿರೋಧವಾಗ್ಬಿಟ್ಟಿದೆ, ವಿರುದ್ಧ ಇದೆ ರೀ. ನಿಯಮವನ್ನ ಸಂಪೂರ್ಣವಾಗಿ ಪಾಲಿಸಬೇಕು. ಗಿಲ್ಲಿಗೆ ಒಂದು ರೂಲ್ಸು, ಉಳಿದವರಿಗೆ ಒಂದು ರೂಲ್ಸ್. ಹಾಗಾದ್ರೆ ಯಾಕಂದ್ರೆ ಗಿಲ್ಲಿ ರೀತಿ ಯಾರೂ ಕೂಡ ಮಾಡ್ತಾ ಇಲ್ಲ ಅಲ್ಲಿ. ಸೊ ಗಿಲ್ಲಿ ರೀತಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಗಿಲ್ಲಿಯಷ್ಟು ರೂಲ್ಸ್ ಯಾರು ಬ್ರೇಕ್ ಮಾಡ್ತಾ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಲೈನ್ ಕ್ರಾಸ್ ಮಾಡ್ತಾನೆ, ಅದ್ರ ಜೊತೆಗೆ ರೂಲ್ಸ್ ಅನ್ನ ಬ್ರೇಕ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಈ ಮೊದಲು ಮಲ್ಲಮ್ಮ ಅವರನ್ನ ಬಿಗ್ ಬಾಸ್ ಕ್ಯಾಪ್ಟನ್ ರೂಮ್ ನಲ್ಲಿ ಕೂರಿಸಿದ್ದಕ್ಕೆ ರಘು ಅವರಿಗೆ ಕಿಚ್ಚ ಅವರು ಸಿಕ್ಕಾಪಟ್ಟೆ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ, ಕಿವಿ ಮಾತನ್ನ ಹೇಳ್ತಾರೆ. ನೋಡಿ, ಇದು ಸರಿಯಲ್ಲ, ಇದು ಅದನ್ನ ಅರ್ಹತೆ ಪಡೆದು ಬಳಸಬೇಕು ಎಂಬರ್ಥದಲ್ಲಿ ಮಾತನಾಡ್ತಾರೆ. ಯಾಕಂತಂದ್ರೆ ಮಲ್ಲಮ್ಮ ಅವರು ಹಿರಿಯರು ಅನ್ನುವಂಥ ಕಾರಣದಿಂದಾಗಿ ರಘು ಅವರು ಕ್ಯಾಪ್ಟನ್ ಆದಂಥ ಸಂದರ್ಭದಲ್ಲಿ ಇಲ್ಲಮ್ಮ ನೀವು ಕೂತ್ಕೊಳ್ಳಿ, ನೀವು ಆರಾಮಾಗಿರಿ, ಇಲ್ಲೇ ಕೂತ್ಕೊಂಡು ನೋಡಿ ಯಾರೇನೇನು ಕೆಲಸ ಮಾಡ್ತಾ ಇದ್ದಾರೆ, ಏನು ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಹಿರಿಯರು ಅನ್ನುವಂಥ ಕಾರಣದಿಂದಾಗಿ ಅವರನ್ನ ಬಿಗ್ ಬಾಸ್ ಮನೆಯ ಬಂದಿಷ್ಟು ಕ್ಯಾಪ್ಟನ್ ರೂಮಲ್ಲಿ ರಘು ಬಿಡುವಂಥ ಕೆಲಸವನ್ನ ಮಾಡ್ತಾನೆ. ಸೊ ವೀಕೆಂಡ್ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ವಿಚಾರವನ್ನ ಚರ್ಚೆ ಆಗುತ್ತೆ. ಸೊ ಈ ವಿಚಾರವೂ ಕೂಡ ಚರ್ಚೆ ಆಗುತ್ತೆ. ಒಂದು ಕಡೆ ಹೇಳಬೇಕು ಅಂತಂದ್ರೆ ಗಿಲ್ಲಿ ಕ್ಯಾಪ್ಟನ್ ರೂಮನ್ನ ಒಂದ್ ಕಡೆ ಅನುಭವಿಸಬೇಕು ಅನ್ನುವಂಥದ್ದು ಸಿಕ್ಕಾಪಟ್ಟೆ ಹಂಬಲ ಇದೆ. ಆ ಹಂಬಲ ತಕ್ಕಂತೆ ಆಡಬೇಕಲ್ವಾ, ಅಲ್ಲಿ ಆ ಅರ್ಹತೆ ಬೇಕಲ್ವಾ, ಆ ತಾಕತ್ತು ಬೇಕಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಸೊ ಈಗ ಗಿಲ್ಲಿ ವಿಚಾರ ಅಂತ ಬಂದಾಗ ಸಹಜವಾಗಿ ಏನಾಗೋಗ್ಬಿಡುತ್ತೆ, ಇಲ್ಲ ಅವನು ತಮಾಷೆಗಾಗಿ ಮಾಡಿದ್ದು, ತಮಾಷೆಗೋಸ್ಕರ ಮಾಡಿದ್ದು ಅನ್ನುವಂಥದ್ದು ಒಂದೊಂದು ವರ್ಗ. ಇಲ್ಲ ಗಿಲ್ಲಿಯಷ್ಟು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇರುವಂಥದ್ದು ಬೇರೆ ಯಾರು ಅಲ್ಲ ಅಂತಂದಾಗ ಸಹಜವಾಗಿ ಎಲ್ಲರೂ ಕೂಡ ಸಿಡಿದೆಳ್ಕೊಳ್ತಾರೆ. ಅದ್ರ ಜೊತೆಗೆ ಗಿಲ್ಲಿ ಜೊತೆ ಮಾತನ್ನ ಆಡೋದಕ್ಕೆ ಆರಂಭ ಮಾಡಿದ್ರೆ ಯಾರೂ ಕೂಡ ಒಂದು ಕಡೆ ನಿಲ್ಲೋದೇ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಯಾಕಂದ್ರೆ ಅವ್ರು ಮಾತಾಡ್ತಾನೆ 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 ಸಾಕಾಗೋಗ್ಬಿಡುತ್ತೆ, ಇರಿಟೇಟ್ ಆಗೋಗ್ಬಿಡುತ್ತೆ. ಕೊನೆದಾಗಿ ಒಂದು ರೀತಿಯಾಗಿ ಕಾಮಿಡಿ ಮಾಡೋ ಮೂಲಕ ಅದೆಲ್ಲವೂ ಸಿಟ್ಟು ಕೂಡ ಒಂದು ರೀತಿಯಾಗಿ ಕಾಮಿಡಿಯಾಗಿ ಹೋಗ್ಬಿಡುತ್ತೆ. ಸೊ ಇಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ನಡೀತಾ ಇರೋದ್ರಿಂದಾಗಿ ಬಿಗ್ ಬಾಸ್ ಮನೆ ಅನ್ನುವಂಥದ್ದು ಒಂದು ಕಡೆ ಕ್ಯಾಪ್ಟನ್ ರೂಮ್ ಅನ್ನುವಂಥದ್ದು ಬಹಳಷ್ಟು ಒಂದು ರೀತಿಯಾದಂಥ ಪವರ್ಫುಲ್. ಒಂದು ಕಡೆ ವಾರದ ಪೂರ್ತಿ ಅವ್ರು ಹೇಳ್ದ ಹಾಗೆ ಎಲ್ಲರೂ ಕೂಡ ಕೇಳಬೇಕಾಗಿರುತ್ತೆ. ಸೊ ಗಿಲ್ಲಿಯೂ ಕೂಡ ಒಂದು ರೀತಿಯಾಗಿ ಕ್ಯಾಪ್ಟನ್ ಆಗಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಶೆ ಇದೆ. ಆ ಆಸೆಯನ್ನ ಗಿಲ್ಲಿ ಎಲ್ಲಿ ನಿಭಾಯಿಸೋದ್ರಲ್ಲಿ ಒಂದು ಕಡೆ ಪೂರೈಸೋದ್ರಲ್ಲಿ ಬರೀ ಆ ತಮಾಷೆ ಹರಟೆ ಮಾಡಿಕೊಂಡು ಬೇರೆಯವ್ರ ಕಾಲು ಎಳ್ಕೊಂಡು ಬೇರೆಯವ್ರನ್ನ ಅಸಹ್ಯ ಮಾಡಿಕೊಂಡು ಒಂದು ರೀತಿಯಾಗಿ ಹೋಗುವಂಥ ಕೆಲಸನೇ ಮಾಡ್ತಾ ಇದ್ದಾನ, ಅಥವಾ ಹೊರತಾಗಿ ಗಿಲ್ಲಿ ಯಾವ ರೀತಿಯಾಗಿ ನಾನು ಗೆಲ್ಲಬೇಕು, ಕ್ಯಾಪ್ಟನ್ ಆಗಬೇಕು, ನನ್ನ ಫೋಟೋ ಕೂಡ ಬರಬೇಕು ಅನ್ನುವಂಥದ್ದು. ಈ ಹಿಂದೆ ಗಮನಿಸ್ತಾ ಹೋದ್ರೆ ಇದೇ ಆಟದಲ್ಲಿ ನಂದು ಕಾವೊಂದು ಇಬ್ಬರದ್ದು ಫೋಟೋ ಬಂದ್ಬಿಡುತ್ತೆ, ಕಾವು ಟೆನ್ಷನ್ ತಗೋಬೇಡ ಅಂತ ಭರವಸೆ ಕೊಡ್ತಾ ಇದ್ದ. ಆದ್ರೆ ಎಲ್ಲಿ ಹೋಯ್ತು ಅದೆಲ್ಲವೂ ಕೂಡ ಆಡಬೇಕಾಗಿತ್ತಲ್ವಾ. ಸೊ ಎಲ್ಲವೂ ಕೂಡ ಒಂದ್ ಕಡೆ ಹೊರಗಡೆ ಇಟ್ಟ ನಂತರ ಸೊ ಒಂದು ಅದಾದ ನಂತರ ಕ್ಯಾಪ್ಟನ್ಸಿ ಬೇರೆ ಬೇರೆ ಈ ಹಿಂದೆಯೂ ಕೂಡ ಒಂದಿಷ್ಟು ಹೋದಂತ ಸಂದರ್ಭದಲ್ಲೂ ಕೂಡ ಏನ್ ಮಾಡಿದ್ರು, ಹಾಗಾದ್ರೆ ಗಿಲ್ಲಿ ಯಾಕೆ ಕ್ಯಾಪ್ಟನ್ ಆಗ್ತಾ ಇಲ್ಲ, ಗಿಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಅರ್ಹತೆ ಇಲ್ವಾ ಅಥವಾ ಅರ್ಹತೆ ಇದಾನ, ಇದೆಲ್ಲವೂ ಕೂಡ ತಿಳಿದುಕೊಳ್ಬೇಕಲ್ವಾ. ಬರೀ ಗಿಲ್ಲಿ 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 ಅಂತಂದ್ರೆ ಹಿಂಗೆ ಅನ್ನುವಂಥ ಮಾತುಗಳು ಇದೀಗ ಸಹಜವಾಗಿ ಕೇಳಿ ಬರ್ತಾ ಇದೆ. ನೋಡಿ, ಈಗ ಗಿಲ್ಲಿ ಅವರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಈ ಪಾಠ ಹೇಳಬೇಕಾಗಿರುವಂಥದ್ದು ಅನಿವಾರ್ಯತೆ ಇದೆ ಅನ್ನುವಂಥದ್ದು. ಈ ವೀಕೆಂಡ್ನಲ್ಲಿ ಸಹಜವಾಗಿ ಈ ಮಾತು ಎದ್ದು ಕಾಣಿಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದ್ ಕಡೆ ಕ್ಯಾಪ್ಟನ್ ರೂಮ್ ಅಂತಂದಾಗ ಅಲ್ಲಿ ಮಲ್ಕೊಂಡಿರುವಂಥ ವಿಡಿಯೋಗಳನ್ನ ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಸ್ಪಂದನಾ ಜೊತೆ ಕೂತ್ಕೊಂಡು ಮಾತಾಡುವಂಥದ್ದು, ಬಾ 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 ನಾನು ಪರ್ಮಿಷನ್ ತೆಗೆದುಕೊಂಡಿದ್ದೀನಿ. ಅಭಿಷೇಕ್ ಅವರು ಕೂಡ ಹೇಳ್ತಾರೆ ಬೇಡ ಗಿಲ್ಲಿ, ಇದು ಸರಿಯಲ್ಲ. ಸೊ ಆವಾಗ ಕಾವ್ಯಾವು ಕೂಡ ಕರೀತಾರೆ, ಗಿಲ್ಲಿ ಬೇಡ ಇದು. ಸೊ ಬಿಗ್ ಬಾಸ್ ಮನೆ ಅಂತಂದಾಗ ಅಲ್ಲಿ ರೂಲ್ಸ್ಗಳು ಸಿಕ್ಕಾಪಟ್ಟೆ ಇರುತ್ತೆ, ಆ ರೂಲ್ಸ್ಗಳನ್ನು ಫಾಲೋ ಮಾಡು ಅಂತ ಹೇಳ್ತಾರೆ. ಆದರೆ ಅದು ಯಾವುದಕ್ಕೂ ಕೂಡ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ನಾನು ಪರ್ಮಿಷನನ್ನು ತೆಗೆದುಕೊಂಡಿದ್ದೀನಿ ಅನ್ನುವಂಥ ಮಾತುಗಳನ್ನೇ ಆಡ್ತಾರೆ. ನೋಡೋಣ, ಈಗಾದರೂ ಕೂಡ ಒಂದಿಷ್ಟು ಕಿಚ್ಚ ಅವರು ಹೇಳಿದ ಹೋದ ನಂತರ ಆದರೂ ಕೂಡ ಎಚ್ಚೆತ್ಕೊಳ್ತಾರಾ ಅಥವಾ ಅವರದೇ ಆದಂಥ ಮುಂದುವರಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.